ನಮಸ್ತೆ ಸ್ನೇಹಿತರೆ, ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್ ಅಂತ. ನಾನು ಈ ರಾಮನಗರ ರಾಮನಗರದಲ್ಲಿ ಇದ್ದೀನಿ. ಇದು ನಾನು ಐಸೋಲ ಲಕ್ಷ್ಮಣ್ ಐಸೋಲ ಅಂತ ಅಚ್ಲು ಫ್ಯಾಕ್ಟ್ರಿ. ಇಲ್ಲಿ ನಾನು ಬಂದು ಕೆಲಸ ಮಾಡ್ಬೇಕಾದ್ರೆ ನಾನು ನನ್ನ ಕನ್ನಡ ಹೆಮ್ಮೆಯ ಗುರುತು ಈ ಬಿಲ್ಲೆನ ಹಾಕೊಂಡಿದ್ದೆ. ಇದನ್ನು ಇವತ್ತು ಮೂರು ದಿನದಿಂದ ಇಲ್ಲ, ಇವತ್ತು ಬಂದು ಜಾಯ್ನ್ ಆಗಿ ರೀಸೆಂಟಾಗಿ. ಹಾಗಾಗಿ ಈ ಬಿಲ್ಲೆನ ತೆಗಿ ಅಂತ ಈಗ ಬಂದು M D M D so ಬೆಳಗ್ಗೆನೇ ಎಮ್ ಡಿ ವಾರ್ನ್ ಮಾಡಿ ಈ ಬಿಲ್ಲೆನ ತೆಗ್ಸಿದ್ರು. ಈ ಬಿಲ್ಲೆ ಇರೋದ್ರಿಂದ ಏನು ಇವರಿಗೆ ತೊಂದರೆ ಅಂತ ನನಗಿನ್ನೂ ಗೊತ್ತಿಲ್ಲ. ಏನು ಏನು ತೊಂದರೆ ಅಂತ ಹೇಳಿದ್ಕೆ, ಇದು ಇಲ್ಲಿ ಸರ್ ಏನೋ ಕೆಲಸ ಇದೆ, ನನ್ನ ಸಮಸ್ಯೆ ಇದೆ, ಏನಿಲ್ಲ, ಇದು ನನ್ನ ಎದೆ ಮೇಲೆ ಇರುತ್ತೆ, ಏನಾಗುತ್ತೆ ಅಂತ ಕೇಳಿದ್ಕೆ ಎಲ್ಲ ಹಾಕೋ ಬರೋಂಗಿಲ್ಲ, ನೀ ತೆಗಿ ಅಂತ ತೆಗ್ಸಿದ್ರು. ಬೇರೆಯವ್ರು ಕೇಳ್ಬಿಟ್ಟು ಅವ್ರೇನು ಹಾಕೊಂಡಿದ್ದಾರ ನೋಡು ಅಂತ ಹೇಳಿದ್ರು. ಅದು ಬೇಡ, ಅದಕ್ಕೆ ನಾನು ಕನ್ನಡಿಗರು, ನನ್ನ ಹೆಮ್ಮೆ ಇದು, ನನ್ನ ಗುರುತು ಇದು ಕನ್ನಡ ಅಂತ ಹಾಕಿ ಹಾಕ್ಕೊಂಡಿರೋದು ನನ್ನ ತಾಯಿ ಏನಿದು ಸಮಸ್ಯೆನ. ಹಾಗಾಗಿ ನಾನು ಬೆಳಗ್ಗೆನೇ ತೆಗ್ದೆ. ಹಾಗಾಗಿ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ, ಇದರಿಂದ ಏನು ಸಮಸ್ಯೆ ಇದೆ ನೀವು ಕೇಳಬೇಕು. ಇದು ಕ್ರಿಶ್ಚಿಯನ್ಸ್ ಮತ್ತು ತಮಿಳಿಯನ್ಸ್ ಇರೋದು ಹೋಗಿ ಸುತ್ತಮುತ್ತ ಕಂಪ್ನಿಗೆ, ಸುತ್ತಮುತ್ತ ಹಳ್ಳಿಯಲ್ಲಿರೋ ಜನಗಳಿಗೆ ಪ್ರಯೋಜನ ಆಗ್ತೈತೆ. ಹಾಗಾಗಿ ನಾನು ಈ ಕಂಪ್ನಿ ಬಗ್ಗೆ ಏನು ಮಾತಾಡ್ತಿಲ್ಲ. ಎಮ್ ಡಿ ಅಶೋಕ್ ಅಂತ ಅವ್ರ ಹೆಸರು. ಆ ಎಮ್ ಡಿ ಅವು ಇವತ್ತಿನ ಕೆಲಸಕ್ಕೆ ಬರಬೇಡ ನೀನು ಸೋಮವಾರದಿಂದ ಈ ಬೆಲೆ ತೆಗಿದೆ ಹೋದರೆ ಅಂತ ನನಗೆ ಧಮಕಿ ಹಾಕಿದ್ದಾರೆ. ಇದಕ್ಕೇನು ನೀವು ಉತ್ತರ ಕೊಡ್ತೀರಾ ಒಂದು ಸ್ವಲ್ಪ ನೀವೇ ನೋಡಿ ಹೇಳಿ.